Hi friends, welcome back to my channel. So vlogs ಹಾಕೋಕ್ಕೆ ರೆಡಿ ಮಾಡ್ತಿದ್ದೀನಿ. ಸೊ ತುಂಬ ದಿವಸ ಆಯಿತು ವ್ಲಾಗ್ಸ್ ಹಾಕಿ. ತುಂಬ ಜನ ಹೇಳಿದ್ರಿ ವ್ಲಾಗ್ಸ್ ಎಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಮಾಡಿ ಅಂತ. ಸರಿ ಆಯಿತು ಅಂತ ಹೇಳಿ ನನ್ನ ಮನೆ ಕ್ಲೀನಿಂಗಿಂದ ಹಿಡಿದು ಒಂದು ಸಣ್ಣ ರೆಸಿಪಿಯಿಂದ ಮತ್ತು ಒಡವೆ ಕ್ಲೀನಿಂಗಿಂದ ಇವತ್ತಿನ ವ್ಲಾಗು. ಸೊ ಬೆಳಗ್ಗೆನೇ ಎಲ್ಲನೂ ಸ್ವಲ್ಪ ಬೇಗ ಕ್ಲೀನ್ ಮಾಡಿ, ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿ ಪೂಜೆ ಸಾಮಾನೆಲ್ಲ ವಾಶ್ ಮಾಡಿಟ್ಟಿದ್ದೀನಿ. ನೀಟಾಗಿ ಮನೆಯೆಲ್ಲ ಒರೆಸ್ಬಿಟ್ಟು ಬಟ್ಟೆ ಕೂಡ ವಾಶ್ ಮಾಡಿಬಿಟ್ಟೆ, ಅದನ್ನು ಒಣಗಾಕಿ ಆಮೇಲೆ ನಾನು ಏನು ಮಾಡಿದೆ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಮನೆ ಮೇಲೆ ಹಾಗೇ ಫ್ರೆಶ್ಶಾಗಿ ಫೀಲ್ ಆಗಬೇಕಲ್ವ, ಬೆಳಗ್ಗೆನೇ ನಾವು ಎದ್ದಿರ್ತೀವಿ, ಮಕ್ಳಿಗೆಲ್ಲನೂ ಕೆಲಸ ಮಾಡಿ ಸಾಕಾಗಿರತ್ತೆ. ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಆದಮೇಲೆ ಒಂಚೂರು ಸೂರ್ಯನ ಬೆಳಕಲ್ಲಿರೋದ್ರಲ್ಲಿ ಏನು ತಪ್ಪಿಲ್ಲ, ಒಂದು ಸ್ವಲ್ಪ ತಿದ್ದು ಹಾಗೇ ವೀಡಿಯೋ ಎಲ್ಲ ತೆಕ್ಕೊಂಡು, ಮಳೆ ಎಲ್ಲ ಬಂದಿರೋದ್ರಿಂದ ಒಂದು ಸ್ವಲ್ಪ ಗ್ರೀನರಿಯಾಗಿ ಅನ್ನಿಸ್ತಾ ಇತ್ತು. ಅಂದರೆ ಮನೆ ಮುಂದೆ ಎಲ್ಲನೂ ಚೆನ್ನಾಗಿ ಗ್ರೀನರಿಯಾಗಿ ಗಿಡಗಳೆಲ್ಲ, ಅಂದರೆ ಬಿಸಿಲಿದ್ದಾಗ ಜಾಸ್ತಿ ಒಣಗ್ತಾ ಕಾಣಿಸ್ತಿತ್ತು, ಅಷ್ಟು ಚೆನ್ನಾಗಿ ಅನಿಸ್ತಿರ್ಲಿಲ್ಲ. ಬಟ್ ಈಗ ವಿಡಿಯೋ ತೆಗೆಯೋದಕ್ಕೇ ಒಂಥರ ಖುಷಿ ಆಗುತ್ತೆ, ಆ ಥರ ವಾತಾವರಣ ಇತ್ತು. ಸರಿ ಆಯಿತು ಅಂತ ಹೇಳಿ ಮನೆ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ನಾನು ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಕೂಡ ಮುಗಿಸಿದ್ದಾಯಿತು. ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ಆಮೇಲೆ ನನ್ನ ಮಿಕ್ಕಿದ್ದ ವೀಡಿಯೋ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ ನಾನು. ಸೊ ತುಂಬ ಜನ ಕೇಳ್ತಾ ಇದ್ದಿದ್ದು, ಈ ನಡುವೆ ವ್ಲಾಗ್ ತುಂಬ ಮಿಸ್ ಆಗ್ತಾಯಿದೆ, ನೀವು ವ್ಲಾಗೇ ಹಾಕ್ತಾಯಿಲ್ಲ ಯಾಕೆ ಅಂತ. ಸೊ ತುಂಬ ಜನ ನನಗೆ ಕಮೆಂಟ್ ಮಾಡಿದಂಥ ವಿಷಯ ಬಂದು ಯೂಸ್ಫುಲ್ ವಿಷಯಗಳನ್ನ ಹೇಳಿ ಹೆಣ್ಮಕ್ಳಿಗೆ, ಜಾಬ್ ಬಗ್ಗೆ ಎಲ್ಲನೂ, ಅದ್ರ ಬಗ್ಗೆ ಒಂದೆರಡು ಮೂರು ವೀಡಿಯೋಗಳು ನನಗೆ ಗೊತ್ತಿರೋ ವಿಷಯಗಳು ಸರ್ಚ್ ಮಾಡಿ ನಿಜಾನ ಸುಳ್ಳ ತಿಳ್ಕೊಂಡು ನಾನು ವೀಡಿಯೋಸನ್ನು ಬಂದು ಪೋಸ್ಟ್ ಮಾಡಿದೆ. ಓಕೆ, ತುಂಬ ಜನ ಅದಕ್ಕೆ ಒಂದು ಒಳ್ಳೆ ರೀತಿಯಾಗಿ ರೆಸ್ಪಾಂಡ್ ಮಾಡಿದ್ರಿ. ಸೊ ಹಾಗೆಯೇ ಇದು ನೆಕ್ಸ್ಟ್ ಡೇ ನಾನ್ ವೆಜ್ ಸಿಂಪಲ್ಲಾಗಿ, ತುಂಬ ದಿವಸ ನಾನ್ ವೆಜ್ಗಳಲ್ಲಿ ಜಾಸ್ತಿ ಈ ಒಂದು ವಿಷಯನ ನಾನು ಮಾಡೇ ಇರಲಿಲ್ಲ. ಲಿವರ್ ಗೊಜ್ಜು, ಸೊ ಲಿವರ್ ಗೊಜ್ಜು ಮತ್ತು ಗುಂಡಿಕಾಯಿ ಅಂತೆಲ್ಲ ಹೇಳ್ತೀವಲ್ಲ, ಅದು ಮಾಡಿ ತುಂಬ ದಿವಸ ಆಗಿತ್ತು. ಸೊ ಒಂದು ಸ್ವಲ್ಪ ಮಟ್ಟಿಗೆ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಖಾರ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ ಮತ್ತು ಸಿಪ್ಪೆ ಬಿಡಿಸದೇ ಇರುವಂತಹ ಒಂದು ದೊಡ್ಡ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಷ್ಟು, ಒಂದು ಅರ್ಧ ಒಂದು ಇಂಚಷ್ಟು ಶುಂಠಿ ಆ್ಯಂಡ್ ನೆಕ್ಸ್ಟು ಒಂದು ಚಿಕ್ಕ ಕೈ ಹಿಡಿಯಷ್ಟು ಕೊಬ್ಬರಿ. ಜಾಸ್ತಿ ಕೊಬ್ಬರಿ ಹಾಕ್ಕೊಳ್ಳಲ್ಲ, ಒಂಥರ ಸಿಹಿ ಅನಿಸುತ್ತೆ ಅಂತ ಒಂದು ಸ್ವಲ್ಪ ಹಾಕಿದ್ದೀನಿ. ಇದು ನಮ್ಮಮ್ಮನ ರೆಸಿಪಿ, ನಾನು ಹಾಗೆ ಇದನ್ನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟು ಚಕ್ಕೆ ಲವಂಗ ಸ್ವಲ್ಪ. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನಮ್ಮಮ್ಮ ಹೇಳ್ಕೊಟ್ಟಿರೋದಿದು, ನಮ್ಮಮ್ಮ ಯಾವಾಗಲೂ ಮಾಡೋರು, ಯಾವಾಗಾದರೂ ಸ್ಪೆಷಲಾಗಿ ಲಿವರ್, ಗುಂಡಿಕಾಯಿ ಇಂಥವೆಲ್ಲ ನಮ್ಮಪ್ಪ ಬ್ಯಾಂಗ್ಳೂರ್ಗೆ ಹೋಗಿ 1 kg 2 kg ತಂದುಬಿಡೋರು ಏನಾದರೂ ಕೆಲ್ಸಕ್ಕೆ ಹೋಗಿದ್ರೆ. ಸೊ ಅವಾಗ ನಮ್ಮಮ್ಮ ಬಂದು ಹೆಚ್ಚೆಚ್ಚಿಗೆ ಮಾಡೋರು. ನಾನು ಮಾಡ್ತಿರೋದೊಂದು ಸ್ವಲ್ಪನೇ, ಬಟ್ ನಮ್ಮಮ್ಮ ಒಂದು ಬಾಣಲಿ ತುಂಬ ಮಾಡ್ತಾಯಿದ್ರು. ಒಂದು ಸ್ವಲ್ಪ ಕೂಡ ಟೇಸ್ಟ್ ಮಾರ್ತಿರ್ಲಿಲ್ಲ, ಇದೇ ಅಳತೆಯಲ್ಲೇ ಹೆಚ್ಚಿಗೆ ಹಾಕಿ ಮಾಡ್ತಿದ್ದಿದ್ದು. ಸೊ ಲಿವರ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಈಗ ಫ್ರೈ ಮಾಡೋದು ಹೇಗೆ ಹೇಗೆ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ತುಂಬ ಸಿಂಪಲ್ ರೆಸಿಪಿ, 20 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಎಣ್ಣೆ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ, ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ ನಾನು, ಯಾಕಂದರೆ ನಾವು ನಾನ್ ವೆಜ್ ಅಂತ ಬಂದಾಗ ಎಣ್ಣೆ ಸ್ವಲ್ಪನೇ ಯೂಸ್ ಮಾಡೋದು. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಸಣ್ಣ ಈರುಳ್ಳಿ, ಒಂದು ಸಣ್ಣದಾಗಿ ಹಚ್ಕೊಂಡಿರುವಂಥ ಒಂದು ಈರುಳ್ಳಿ, ನೆಕ್ಸ್ಟ್ ಬಂದು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರ ಹಸೆ ವಾಸನೆ ಹೋಗೋವರೆಗೂ ಲೈಟಾಗಿ ಇದನ್ನು ಫ್ರೈ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕಬೇಡಿ. ಟೊಮೆಟೊ ಜಾಸ್ತಿ ಹಾಕಿದ್ರೆ ಒಂಥರ ಹುಳಿ ಹುಳಿ ಥರ ಟೇಸ್ಟ್ ಅನಿಸುತ್ತೆ. ಒಂದು ಹಾಫ್ ಟೊಮೆಟೊ ಹಾಕಿದ್ರೂ ಸಾಕು. ಸೊ ಈರುಳ್ಳಿ ಚೆನ್ನಾಗಿ ಕುಕ್ ಆಗುವಾಗಲೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಗ ಕುಕ್ ಆಗುತ್ತೆ. ಮತ್ತು ಒಂದು ಅರ್ಧ ಟೊಮೆಟೊ. ನಾನು ಟೊಮೆಟೊ ನಾನ್ ವೆಜ್ಗೆ ಜಾಸ್ತಿ ಯೂಸ್ ಮಾಡಲ್ಲ, ಒಂದು ಇಲ್ಲ ಅರ್ಧ ಹಾಕ್ತೀನಿ. ಇದು ಚೆನ್ನಾಗಿ ಫ್ರೈ ಆಗ್ತಿದ್ದ ಹಾಗೆಯೇ ನಾನೀಗ ಒಂದು ಸ್ವಲ್ಪ ಈಗ ಏನು ನಾವು ಹಚ್ಕೊಂಡಿರ್ತೀವಿ ಆ ಒಂದು ಲಿವರ್ ಗುಂಡಿಕಾಯಿ ಅದನ್ನು ಹಾಗೇ ಹಾಕಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಚೆನ್ನಾಗಿ ಅದರ ಕಲರ್ ಚೇಂಜ್ ಆಗೋವರೆಗೂ. ಸೊ ಕೆಲವ್ರ ಮನೆಗಳಲ್ಲಿ ನಾನು ನೋಡಿದ್ದೀನಿ ಹಾಗಾಗೇ ಗುಂಡಿಕಾಯಿ ಇಲ್ಲಾಂದರೆ ಅದರ ಲಿವರ್ ಎಲ್ಲ ಹಾಗೇ ಹಾಕ್ತಾರೆ. ಆ ಥರ ಮಾಡಬಾರ್ದು. ಲಿವರಲ್ಲಿ ಒಂದು ಸ್ವಲ್ಪ ಗ್ರೀನ್ ಕಲರಲ್ಲಿ ಒಂಥರ ಇರುತ್ತೆ, ಅದು ಬೇಡದೇ ಇರುವಂತಹ ಅಂಶ, ಅದನ್ನು ತೆಗಿಬೇಕಾಗುತ್ತೆ. ಕೆಲವು ಟೈಮಲ್ಲಿ ಚಿಕನ್ ಅಂಗಡಿಗಳಲ್ಲಿ ತೆಗೆದು ಕೊಡಲ್ಲ. ನೀವು ಮನೆಯಲ್ಲಿ ತಂದಮೇಲೆ ಒಂದೊಂದು ಲಿವರಲ್ಲೂ ನೀವು ಅದನ್ನು ಚೆಕ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡಿ. ಯಾಕಂದರೆ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಅದನ್ನು ತಿನ್ನುವಾಗ ಕಸರೆ ಅಂತಾರೆ, ವಿಷ ಅಂತಾರೆ ಅದನ್ನು, ಅದು ನಮ್ಮ ಹೆಲ್ತ್ಗೆ ಬಂದು ಒಳ್ಳೆಯದಲ್ಲ. ಸೊ ಹಾಗಾಗಿ ನೀವು ಬಂದು ಅದನ್ನು ರಿಮೂವ್ ಮಾಡಿಬಿಟ್ಟು ತೊಗೊಳ್ಳೋದು ಬೆಸ್ಟ್. ನೆಕ್ಸ್ಟು ಮನೆಗೆ ಬಂದಮೇಲೆ ನೀವು ನೋಡಿಬಿಟ್ಟು ಅದನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಈವನ್ನಾಗಿ ಕುಕ್ ಆಗುತ್ತೆ. ದೊಡ್ಡ ದೊಡ್ಡದಾಗಿ ನಾವು ಹಾಕಿಬಿಟ್ರೆ ಒಳಗೆಲ್ಲ ಹಸೆ ಹಸೆ ಅನಿಸುತ್ತೆ ಲಿವರು, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸೊ ಹೆಣ್ಮಕ್ಳಿಗೆ ರಕ್ತ ಕಡಿಮೆ ಇದೆ ಅನ್ನೋರಿಗೆ ಮತ್ತು ಬಾಣಂತಿಯರಿಗೆ, ಪ್ರೆಗ್ನೆಂಟ್ ಲೇಡೀಸ್ಗೆ ಇದು ತುಂಬ ಒಳ್ಳೆ ರೆಸಿಪಿ ಇದು. ಸೊ ಅದಕ್ಕೆ ನಾನು ಇದನ್ನು ಶೇರ್ ಮಾಡಿದ್ದೀನಿ. ಸೊ ಇದನ್ನು ತಿನ್ನುವಾಗ ಐರನ್ ಕಂಟೆಂಟು ಮತ್ತು ಜಿಂಕ್ ಬಂದು ನಮಗೆ ಸೇರುತ್ತೆ ಅಂತ ಹೇಳ್ತಾರೆ. HB level ಕಡಿಮೆ ಇರುವಂತಹ ಬಾಣಂತಿಯರು ಮತ್ತು ಪ್ರೆಗ್ನೆಂಟ್ ಲೇಡೀಸ್ ಇದನ್ನೆಲ್ಲ ಧಾರಾಳವಾಗಿ ತೊಗೋಬೋದು. ಲಿವರ್ ಅಂತ ಬಂದಾಗ ಚಿಕನ್ ಮಟನ್ ಲಿವರ್ಗಳನ್ನು ನೀವು ಈ ಥರ ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಒಂದು ಒಳ್ಳೆ ಎನರ್ಜಿಯಾಗೂ ಇರುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೆ ಜಾಸ್ತಿ ಏನೋ ಎಗ್ಟೋಡ್ದಂಗೆಲ್ಲ ಅನಿಸಲ್ಲ. ಇದನ್ನು ಆರಾಮಾಗಿ ಗೊಜ್ಜು ಪ್ರಿಪೇರ್ ಮಾಡಿಬಿಟ್ಟು ಬಿಸಿ ಅನ್ನಕ್ಕೆ ಚಪಾತಿ ಜೊತೆ ಚೆನ್ನಾಗಿರುತ್ತೆ ಇದು. ಒಂದು ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ಮುದ್ದೆಗೂ ಚೆನ್ನಾಗಿರುತ್ತೆ. ನಾನಿವತ್ತು ಅನ್ನದಲ್ಲೇ ತಿಂತಾಯಿದ್ದೀನಿ ಇದನ್ನು. ಸೊ ಇದು ಚೆನ್ನಾಗಿ ಮಸಾಲೆ ನಾವೇನು ರುಬ್ಕೊಂಡಿದ್ದೀವಿ ಆ ಮಸಾಲೆ ಹಾಕಿಬಿಟ್ಟು ನಾವು ತಟ್ಟೆ ಮುಚ್ಚಿ ಮುಚ್ಚಿ ಬೇಯಿಸ್ಬೇಕಾಗತ್ತೆ. ಲಿವರ್ ಫುಲ್ಲು ಬೆಂದ ಮೇಲೆ ನೀವು ಮಸಾಲೆ ಹಾಕಿದ್ರೆ ಮಸಾಲೆ ಪ್ರಯೋಜನ ಆಗಲ್ಲ, ಇದರಲ್ಲಿ ಹಿಡ್ಕೊಳ್ಳೋದಿಲ್ಲ. ಸ್ವಲ್ಪ ಚೆನ್ನಾಗಿ ಇನ್ನೇನು ಬೇಯ್ತಾ ಇದೆ, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅನ್ನೋ ಸ್ಟೇಜಲ್ಲಿ ನೀವು ಈ ಮಸಾಲೆನ ಹಾಕಿ ಒಂದು ಸ್ವಲ್ಪ ನೀರು, ಅಂದರೆ ಮಿಕ್ಸಿ ಜಾರದ್ದು ಏನು ರುಬ್ಬಿರ್ತೀವಿ ಅದರದ್ದು ತೊಳೆದಿರುವಂಥ ಅರ್ಧ ಲೋಟದಷ್ಟು ನೀರು ಹಾಕಿದ್ರೆ ಸಾಕು. ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ಇದು ಲಿವರು. ಸೊ ತಟ್ಟೆ ಮುಚ್ಚಿ ಮುಚ್ಚಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುಕ್ ಮಾಡಿದ್ರೆ ಒಂದೊಳ್ಳೆ ಕುದಿ ಬರುತ್ತೆ ಮತ್ತು ಆಯಿಲ್ ಬಂದು ಸೆಪರೇಟ್ ಆಗುತ್ತೆ. ಆಮೇಲೆ ನೀವು ಬೆಂದಿರೋದು ನೋಡಿಕೊಂಡು ಇನ್ನೂ ಸ್ವಲ್ಪ ಬೇಯಿಸ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ನಾನ್ ವೆಜ್ ಪೌಡರನ್ನು ಹಾಕ್ಕೊಂಡು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ, ಒಂಥರ ಹಸಿ ವಾಸನೆ ಥರ ಅನಿಸಲ್ಲ. ಸೊ ಚೆನ್ನಾಗಿರುತ್ತೆ. ಬರೀ ನಾವು ಹಸಿಮೆಣ್ಸಿನ್ಕಾಯಿ, ಮೆಣಸು, ಬೆಳ್ಳುಳ್ಳಿ, ಶುಂಠಿ ಅಷ್ಟೇ ರುಬ್ಬಿರೋದ್ರಿಂದ ಧನಿಯಾ ಪೌಡ್ರ್ ಹಾಕಿದ್ರೆ ಇನ್ನೂ ಎಕ್ಸ್ಟ್ರಾ ಫ್ಲೇವರ್ ಇರುತ್ತೆ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಧಾರಾಳವಾಗಿ ಹಾಕ್ಕೊಂಡು ನಾವು ಕುಕ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ಇದು.
ಹಳೆ ಕಾಲದ ರೆಸಿಪಿ ಹೇಳಬೇಕು ಅಂದರೆ ಇದು ಈಗೀಗ ಕಂಡುಹಿಡ್ದಿರುವಂಥ ವಿಷಯ ಅಲ್ಲ, ಇದು ಅಜ್ಜಿರು ಆಗ ಮಾಡ್ತಿದ್ದಂಥದ್ದು. ಯಾಕಂದರೆ ಕೆಲವರು ಲಿವರ್ ತಿನ್ನಲ್ಲ ಅಂತ ಹೇಳಿ ಅಂಗಡಿಗಳಲ್ಲಿ ಸಪ್ರೇಟ್ ಇಟ್ಬಿಡೋರಂತೆ. ದೊಡ್ಡ ದೊಡ್ಡ ದೊಡ್ಡಿಗಳಲ್ಲೆಲ್ಲ ಲಿವರ್ ಯಾರು ಹಾಕ್ಸ್ಕೊಳ್ಳಲ್ಲ ಅಂತ ಸಪ್ರೇಟ್ ಇಟ್ಟಾಗ ತುಂಬ ಬಡತನದಲ್ಲಿರೋರು ಮಟನ್ ಚಿಕನ್ ತೊಗೊಳ್ಳೋದಕ್ಕೆ ಆಗದೇ ಇರೋರು ಏನು ಮಾಡೋರು ಅಂದರೆ ಈ ರೀತಿ ಸಪ್ರೇಟ್ ಇಟ್ಟಿರುವಂತಹ ಲಿವರ್ ಗುಂಡಿಕಾಯಿಗಳನ್ನು ಒಂದು 10 ರೂಪಾಯಿ ಕೊಟ್ಟರೆ 1 kg ಅಷ್ಟು, 2 ರೂಪಾಯಿ ಕೊಟ್ಟರೆ ಆವಾಗ ಇನ್ನೂ ಹಿಂದಿನ ಕಾಲದಲ್ಲಿ ಕೊಡೋರಂತೆ. ಸೊ ಆ ಥರ ಆವಾಗ ಹಳೆ ಕಾಲದ ಬಡತನದ ರೆಸಿಪಿ ಇದು. ಬಟ್ ಇದು ತುಂಬಾ ಒಳ್ಳೆಯದು, ಈಗೆಲ್ಲರೂ ಮಾಡ್ಕೊಳ್ತಿದ್ದಾರೆ, ಲಿವರ್ ಅಂದ್ರೇ ಇಷ್ಟಪಡ್ತಿದ್ದಾರೆ. ಓಕೆ, ರೆಸಿಪಿ ಎಲ್ಲ ಆಯಿತು, ಊಟ ಮಾಡಿದ್ದಾಯಿತು, ಎಲ್ಲ ಮನೆ ಕ್ಲೀನಿಂಗ್ ಎಲ್ಲನೂ ಆದಮೇಲೆ ನಾನೇನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಇಯರಿಂಗ್ ವಾಶ್ ಮಾಡ್ಕೊಳ್ತಿದ್ದೀನಿ. ಸೊ 1 ಮಂತಿಂದ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ಎಲ್ಲೋ ಕೊಳೆ ಆದಂಗೆ ಅನಿಸ್ತಿತ್ತು. ಖಂಡಿತವಾಗ್ಲೂ ಈ ರೀತಿ ಸ್ವಲ್ಪ ಹಿಂದಿನ ಭಾಗದಲ್ಲಿ ಹೋಲ್ಸ್ ಮತ್ತು ಗ್ಯಾಪ್ಸ್ ಇರುವಂಥ ಜಾಗದಲ್ಲಿ ನಮ್ಮ ದಿನನಿತ್ಯದ ಡಸ್ಟು, ನಮ್ಮ ಬೆವರಿನ ಕೊಳೆ ಎಲ್ಲ ಸೇರ್ಕೊಂಡು ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಸೊ ವಾಶ್ ಮಾಡಿ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಮಾಡಬೇಕು. ನಾನು ಮರ್ತ್ಬಿಟ್ಟಿದ್ದೆ ಈ ನಡುವೆ. ಸೊ ಬಿಚ್ಚಿ ಎಲ್ಲನೂ ನೀಟಾಗಿ ಅದನ್ನು ವಾಲೆನ ನಾನು ನೀರಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ಒಂದು ಸ್ವಲ್ಪ ಶ್ಯಾಂಪು, ನಾವೇನು ರೆಗ್ಯುಲರ್ ಶ್ಯಾಂಪು ಯೂಸ್ ಮಾಡ್ತೀವೋ ಅದನ್ನೇ ಹಾಕ್ಕೊಂಡು ಜಸ್ಟ್ ಇದು ವಾಶ್ ಮಾಡೋದಕ್ಕೆ ಅಂತಲೇ ಒಂದು ಬ್ರಷ್ ಸಪ್ರೇಟ್ ಇಟ್ಟಿದ್ದೀನಿ ನಾನು. ಸೊ ಇದನ್ನ ಇಟ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಒಂದು ರೀತಿ ಪಾಲಿಷ್ ಹಾಕಿದ ಹಾಗೆ ಇದು ಅನಿಸ್ತಾ ಇರುತ್ತೆ ನಿಮಗೆ. ಹೊರಗಡೆ ಹೋಗಿ ಪಾಲಿಷ್ ಹಾಕ್ಸ್ಕೋಬೇಕು ಅನ್ನೋ ಥರ ಏನಿರಲ್ಲ, ಫುಲ್ಲು ಡಸ್ಟ್ ಎಲ್ಲ ಹೊರಗೋಗಿ ಆ ವಾಲೆ ಪೂರ್ತಿ ಹೊಸದು ಅನ್ನಿಸ್ತಿರುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಈ ರೀತಿ ಉಜ್ಜಿ ತೊಳೆದ್ಬಿಟ್ಟು ಈ ರೀತಿ ಹಿಂದಿನ ತಿರ್ಪದಲ್ಲೆಲ್ಲ ಕೊಳೆ ಸೇರಿರುತ್ತೆ, ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಿ ಕ್ಲೀನಾಗೆಲ್ಲ ವಾಶ್ ಮಾಡಿ ಒಂದು ಸತಿ ಒಳ್ಳೆ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ನಾವು ಒಂದು ಸ್ವಲ್ಪ ಅರಿಶಿಣ ಪುಡಿ ನೀರಲ್ಲಿ ಅದ್ದಿ ತೆಗೆದ್ರೆ ಆ ಶ್ಯಾಂಪುದೆಲ್ಲ ಹೋಗುತ್ತೆ, ಮತ್ತು ಒಂಥರ ಕಳೆ ಬರುತ್ತೆ, ಹೊಸ ಕಳೆ ಬರುತ್ತೆ ಒಡವೆಗಳಿಗೆ. ವಾಲೆ ಮಾತ್ರ ಅಂತಲ್ಲ, ನೀವು ಡೈಲಿ ವಿಯರ್ ಮಾಡುವಂಥ ಚೈನ್ಸು ಆ್ಯಂಡ್ ನೆಕ್ಸ್ಟು ಬಳೆಗಳು, ಕಾಲು ಚೈನ್ ಕೂಡ ಇದೇ ಪ್ರೊಸೀಜರೇನೆ. ಒಂದು ಸ್ವಲ್ಪ ಪ್ರೆಷರ್ ಹಾಕಿ ಉಜ್ಜಬೇಕಷ್ಟೇ, ಏನೇನಿಲ್ಲ. ನಾನು ನೈಟೇ ನೆನೆಸ್ಕೊಂಬಿಡ್ತೀನಿ ಕಾಲು ಚೈನ್ ಅಂದರೆ. ಇಯರಿಂಗ್ಸ್ ಅಂದರೆ ಒಂದು ಸ್ವಲ್ಪ ಹೊತ್ತು ಹಾಗೆ ನೆನೆಸಿ ಅದು ಕೊಳೆ ಎಲ್ಲ ಬಿಟ್ಕೊಂಡ್ಮೇಲೆ ವಾಶ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ನೀಟಾಗಿ ನಿಧಾನವಾಗಿ ಜೆಂಟಲ್ ವಾಶ್ ಕೊಡಿ. ಜೋರಾಗಿ ತಿಕ್ಕಿದ್ರೆ ಕೆಲವು ಟೈಮಲ್ಲಿ ಹಾಕಿರುವಂಥ ಗಮ್ಸ್ ಎಲ್ಲನೂ ಬೇಗ ಬಿಟ್ಕೊಳ್ಳುತ್ತೆ, ಮತ್ತು ಬೇಗ ಕಲ್ಲು ಹೊರಗಡೆ ಬರೋದಕ್ಕೂ ಚಾನ್ಸ್ ಇರುತ್ತೆ. ಸೊ ಆ ರೀತಿ ಕಲ್ಲು ಹೊರಗೆ ಬಂತು ಅಂದರೆ ಕಲ್ಲನ್ನ ಹುಷಾರಾಗಿ ಎತ್ತಿಟ್ಕೊಂಡು ನೀವು ಅಂಗಡಿಗೆ ಹೋದರೆ ಅದನ್ನೇ ನೀಟಾಗಿ ಅವ್ರ ಹತ್ರ ಒಂದು ಗಮ್ ಇರುತ್ತೆ, ಅದನ್ನು ಹಾಕಿ ಅದನ್ನು ನಿಮಗೆ ಕನೆಕ್ಟ್ ಮಾಡಿ ಕೊಡ್ತಾರೆ. ಈ ರೀತಿ ನಾವು ಇಯರಿಂಗ್ಸ್ ಆಗ್ಬೋದು, ನಮ್ಮ ಗೋಲ್ಡ್ ಜ್ಯುವೆಲರೀಸ್ ಈ ರೀತಿ ಎಲ್ಲ ವಾಶ್ ಮಾಡಿ ನಾವು ಅಂದರೆ ಬಳಸ್ಕೊಳ್ಳೋವಾಗ ನಮಗೆ ಒಳ್ಳೆ ಪಾಸಿಟಿವಿಟಿ ಇರುತ್ತೆ ಅಂತಾರೆ. ಕೆಲವರಂತೂ ಹಾಕ್ಬಿಟ್ರೆ ಕೊಳೆ ಆದರೂ ಗಮನಿಸ್ಕೊಳ್ಳಲ್ಲ, ತುಂಬ ಕೊಳೆ ಇದ್ದರೆ ಹಾಗೆ ಎತ್ತಿಡೋದು ಅಂಥವೆಲ್ಲ ಮಾಡಬಾರ್ದು. ನೀವೆಲ್ಲಾದರೂ ಹೋಗಿ ಬರ್ತೀರಾ ಅನ್ನೋವಾಗ ಬಿಚ್ಚಿಡ್ತೀರಾ, ಬೇರೆದನ್ನು ಯೂಸ್ ಮಾಡ್ತೀರಾ, ಆವಾಗ ಅದನ್ನು ಹಾಗೆ ಕೊಳೆ ಕೊಳೆ ಸಮೇತನೇ ಎತ್ತಿಡುವಾಗ ಅದು ಕೊಳೆಯಲ್ಲೇ ಇರುತ್ತಲ್ವ. ಸೊ ಲಕ್ಷ್ಮಿಗೆ ಹೋಲಿಸಲಾಗಿದೆ ಬಂಗಾರನ. ನಾವು ಯಾವತ್ತೂ ಅಷ್ಟೇ ಯಾವುದೇ ಬಂಗಾರ ಆಗಿರಲಿ ಬಿಚ್ಚಿ ಎತ್ತಿಡ್ತೀರಾ ಅನ್ನೋವಾಗ ವಾಶ್ ಮಾಡಿ ಎತ್ತಿಡಿ.
ಇಯರಿಂಗ್ಸ್ ಆಗ್ಬೋದು, ಇಲ್ಲ ನೀವೇನಾದರೂ ನಾನ್ ವೆಜ್ ತಿಂದಿರ್ತೀರಾ ರಿಂಗ್ಸ್ ಹಾಕ್ಕೊಂಡು, ಆ ಸಮಯದಲ್ಲಿ ಕೂಡ ಮನೆಗೆ ಬಂದು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಬಿಟ್ಟು ಹಾಕ್ಕೊಳ್ಳಿ. ಸೊ ಲಾಸ್ಟಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕಿ ಅದರಲ್ಲಿ ಡಿಪ್ ಮಾಡ್ಕೊಳ್ತಿದ್ದೀನಿ. ಸೊ ಇದೊಂದೊಳ್ಳೆ ಶೈನಿಂಗ್ ಕೊಡುತ್ತೆ, ಮತ್ತು ನೀಟಾಗಿ ಇದನ್ನು ಒರೆಸಿ ಎತ್ತಿಡುವಾಗ ಒಂದು ಪಾಸಿಟಿವ್ ಆಗಿರುತ್ತೆ. ಸೊ ಇದು ನಾನು ಯಾವಾಗಲೂ ಮಾಡುವಂಥ ಪ್ರೊಸೀಜರು, ಎಲ್ಲ ಒಡವೆಗೂ ಹೀಗೇ ಮಾಡ್ತೀನಿ. ಸೊ ನೆಕ್ಲೆಸ್ ಎಲ್ಲ ತೊಳೆಯೋದು ನಾನು ಅಪರೂಪನೇ, ಯಾಕಂದರೆ ಅದು ಕೊಳೆ ಆಗಲ್ಲ. ಬಟ್ ಇಯರಿಂಗ್ಸ್ ಮತ್ತು ರಿಂಗ್ಸು ಬ್ಯಾಂಗಲ್ಲಿ ಯಾವಾಗಲೂ ವಾಶ್ ಮಾಡ್ತಿರ್ತೀನಿ. ಸೊ ಇದನ್ನು ಹಾಗೆ ಫಾಲೋ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದು ನೋಡ್ಬೋದು ನೀವು ಲಾಸ್ಟು ಫೈನಲ್ ಲುಕ್ ಹೇಗಿದೆ, ಯಾವ ಥರ ಇದೆ, ಮೊದಲು ವಾಶ್ ಮಾಡುವಾಗ ಹೇಗಿತ್ತು, ಈಗ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗಿರಬೇಕು. ಸೊ ಇದು ನಾವು ಮಾಡ್ಕೊಳ್ಳುವಾಗ ಹೆಣ್ಮಕ್ಳು ನಮಗೇನೆ ಒಂಥರ ಖುಷಿ ಅನಿಸ್ತಾ ಇರುತ್ತೆ, ನಾವು ಟಚ್ ಫೀಲ್ ಇರುತ್ತೆ ನಮಗೆ, ಕೈಯಲ್ಲಿ ಟಚ್ ಮಾಡಿ ನಾವು ವಾಶ್ ಮಾಡುವಾಗ ಇನ್ನೂ ಚಿನ್ನ ಸೇರಿಸ್ಕೋಬೇಕು ಅನ್ನೋ ಥರ ಮನಸ್ಸು ಅನ್ನಿಸ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು, ರೆಸಿಪಿ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.